ಐದರಂದು ಜಂಟಿ ಕ್ರಿಯಾ ಸಮಿತಿಯು ಕೊಟ್ಟಿರುವ ಮುಷ್ಕರದ ನೋಟಿಸಿನ ಪ್ರಕಾರ ದಿನಾಂಕ 5/8/25ರಂದು ಬೆಳಗ್ಗೆ 6 ಗಂಟೆಯಿಂದ ಕೆಲಸಕ್ಕೆ ಗೈರು ಹಾಜರಾಗುವ ಮೂಲಕ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸಾರಿಗೆ ನೌಕರರಿಗೆ, ಸಮಿತಿಯ ಅಧಿಕಾರಿಗಳಿಗೆ ಹಾಗೂ ಸಾರಿಗೆ
ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಸಹಸ್ರಾರು ಜನ ಸ್ವಾಭಿಮಾನಿ ಹೋರಾಟಗಾರರು ನಮ್ಮ ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ 38 ತಿಂಗಳ ಅರಿಯರ್ಸ್ ಬರಬೇಕು ಹಾಗೂ 1/1/24ರಿಂದ ವೇತನ ವಿಮರ್ಶೆ ಆಗಬೇಕು. ಮುಖ್ಯಮಂತ್ರಿಯವರು ಬಗೆಹರಿಸಿ ನಿಮ್ಮ ಸಮಸ್ಯೆಗಳನ್ನ ಅಂತ ಹೇಳಿದವರು ಕೊನೆ ತಿಪ್ಪರ್ಲಾಗ ಹೊಡೆದು ನಮ್ಮ ಕೈ ಕೊಟ್ಟಿದ್ದಾರೆ. ಆದ್ರಿಂದ ಅನಿವಾರ್ಯವಾಗಿ ನಾವು 5ನೇ ತಾರೀಕು ಆಗಸ್ಟ್ ಬೆಳಗ್ಗೆ 6 ಗಂಟೆಯಿಂದ ರಾಜ್ಯಾದ್ಯಂತ ಮುಷ್ಕರ ಮಾಡ್ತೀವಿ ಅಂತ ಹೇಳಿ ಕಾನೂನು ರೀತ್ಯ 15 ಜುಲೈ ನಾವು ನೋಟಿಸ್ ಕೊಟ್ವಿ. ನಂತರ ಕೂಡ ಮಾತುಕತೆ ಏನೇನು ಮಾಡಿಲ್ಲ. ಆದ್ರಿಂದ ಇವತ್ತು ಈ ಸಾಮೂಹಿಕ ಉಪವಾಸ ಸತ್ಯಾಗ್ರಹ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಸರ್ಕಾರ 1200 ಕೋಟಿ ರೂಪಾಯಿ ಅರಿಯರ್ಸ್ ಕೊಡ್ಬೇಕು ನಮ್ಗೆ, ಹಾಗೂ 1/1/24ರಿಂದ ವೇತನ ವಿಮರ್ಶೆ ಮಾಡೋದಕ್ಕೆ ಅವಕಾಶ ಕೊಡಬೇಕು ಮತ್ತು ಬೇರೆ ಡಿಮಾಂಡ್ಗಳನ್ನ ಮ್ಯಾನೇಜ್ಮೆಂಟ್ ಮಾತನಾಡಿಸಿ ಸೆಟ್ಲ್ ಮಾಡಬೇಕು ಅಂತ ಹೇಳಿ ಇವತ್ತು ಫೈನಲ್ ಆಗಿ ಮುಷ್ಕರದ ಬಗ್ಗೆ ಒಂದು ತಿಳುವಳಿಕೆ ಕೊಡ್ಲಿಕ್ಕೆ ಇವತ್ತು ರ್ಯಾಲಿ, ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಈಗಲೂ ಕೂಡ ಸರ್ಕಾರ ನಮ್ಮನ್ನು ಕರೆದು ಮಾತಾಡಿ 5ನೇ ತಾರೀಕು ಒಳಗಡೆ ಸಮಸ್ಯೆ ಬಗೆಹರಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಬೇಕು. 1/1/24ರ ವೇತನ ಪರಿಷ್ಕಾರ ಆಗಲೇಬೇಕು. ನಮ್ಮ ಹೋರಾಟಕ್ಕೆ, ಸಿಂಡಿಕೇಟ್ ಹೋರಾಟಕ್ಕೆ, ಸರ್ಕಾರದ ಅಮಾಯಕ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಯಾರೇ ಸಂಘಟನೆ ಯಾರೇ ಆಗಲಿ ಅವರು ಕೂಡ ಭಾಗವಹಿಸಬೇಕು ಅಂತ ಕರೆಯನ್ನು ಕೊಡ್ತೇವೆ. ಐದನೇದು, ರಾಜ್ಯದ ಜನತೆ, ಪತ್ರಿಕೆ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳಿಗೆ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಒತ್ತಾಯಿಸಿ ನಡೆಯುತ್ತಿರುವ ಈ ಹೋರಾಟವನ್ನು ಬೆಂಬಲಿಸಬೇಕೆಂದು ಜಂಟಿ ಕ್ರಿಯಾಸಮಿತಿಯ ಪರವಾಗಿ ಬೆಂಬಲ ಕೊಡಬೇಕಾಗುತ್ತೆ, ಮಾಧ್ಯಮಗಳ ಬೆಂಬಲ ಕೊಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾವು ಕೂಡ ಅವರನ್ನ ಬೆಂಬಲ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇವೆ. ರಾಜ್ಯ ಮಟ್ಟದ ಸಾಮೂಹಿಕ ಉಪವಾಸ ಸತ್ಯಾಗ್ರಹದ ಮೇಲ್ಕಂಡ ಘೋಷಣೆ ಹಾಗೂ ನಿರ್ಣಯಗಳ ಹಿನ್ನೆಲೆಯಲ್ಲಿ ಈ ಕೆಳಗಿನ ಮೂರು ಬೇಡಿಕೆಗಳನ್ನು ನಾವು ಪ್ರಸ್ತಾವ ಮಾಡ್ತಿದ್ದೇವೆ. ಬೇಡಿಕೆ ನಂಬರ್ 1, ದಿನಾಂಕ 1/1/20ರಿಂದ ಶೇಕಡ 15ರ ವೇತನ.
ಪರಿಷ್ಕರಣೆಯ 32 ತಿಂಗಳ ಬಾಕಿ ಇರುವಂತಹ ವೇತನ, 32 ತಿಂಗಳ ವೇತನ ಬಾಕಿ ಬರದೇ ಇದ್ರೆ ನಮ್ಮ ಘೋಷಣೆ, ಐದು ಘೋಷಣೆ ಖಂಡಿತ ಅನ್ನೋ ಮಾತನ್ನ ಈ ಮೂಲಕ ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡನೇದು, ದಿನಾಂಕ 31-12-22ರಿಂದ ಸಾರಿಗೆ ನೌಕರರ ಮೂಲ ವೇತನಕ್ಕೆ ಶೇಕಡ 32ರಷ್ಟು ತುಟ್ಟಿ ಭತ್ಯೆಯನ್ನು ಲೀನಗೊಳಿಸಿ ದಿನಾಂಕ 1-1-20 ಕಾರ್ಮಿಕರು ಮುಷ್ಕರ ಹೂಡುವುದು ಖಚಿತ, ಅದು ಶತಸಿದ್ಧ ಅನ್ನುವಂಥ ಈ ಘೋಷಣೆಯನ್ನ ನಿಮ್ಮ ಪರವಾಗಿ 1,15,000 ಕಾರ್ಮಿಕರ ಪರವಾಗಿ ಜಂಟಿ.